ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿ ಎಲ್ಲ ಫಿಲಮ್ ಚೆನ್ನಾಗಿದೆ.
Priyanka Upendra ಡೈರೆಕ್ಷನ್ ಎಲ್ಲ ಹೇಗಿದೆ?
ಮೇಡಮ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ.
ನೈಸ್.
ಏನು ಇಷ್ಟ ಆಯ್ತು?
ಈ ಸಸ್ಪೆನ್ಸು, ಥ್ರಿಲ್ಲರ್ ಪ್ಲಸ್ ಹಾರರು, ಈ ಥರ ಭಯ ಆಗುತ್ತೆ ಅದೆಲ್ಲ.
ಎಕ್ಸ್ಪೆಕ್ಟ್ ಮಾಡಿದ್ರ ಪ್ರಿಯಾಂಕಾ ಉಪೇಂದ್ರ ಅವರ?
ಎಕ್ಸ್ಪೆಕ್ಟೆಡ್, because last ಮೂವಿನೂ ಇವ್ರದ್ದು ಅಷ್ಟೇ ಚೆನ್ನಾಗಿತ್ತಲ್ಲ, ಅದಕ್ಕೆ.
ಕಂಟೆನೂ ಚೆನ್ನಾಗೈತೆ. ಎಂಡಿಂಗ್ನಲ್ಲಿ ಸ್ವಲ್ಪ ಎಲ್ಲ ಅಂದರೆ ಇನ್ನೂ ಏನೇನು ಸಸ್ಪೆನ್ಸ್ ಇರುತ್ತೆ ಅದೆಲ್ಲ ಆಚೆ ಬರುತ್ತಲ್ಲ, ಆವಾಗ ಎಲ್ಲ ಅರ್ಥ ಆಗುತ್ತೆ. ಸಸ್ಪೆನ್ಸಲ್ಲಿ ಚೆನ್ನಾಗಿ.
ಒಳ್ಳೆ ಹಾರರ್ ಮೂವಿ.
ಸರ್, ಹೇಗಿದೆ ಸರ್?
ಗುಡ್ ಮೂವಿ ಸರ್, ಚೆನ್ನಾಗಿದೆ ಎಲ್ಲ.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಲಾಸ್ಟ್ ಸೀನ್ ಚೆನ್ನಾಗಿ ತುಂಬ ಇಷ್ಟ ಆಯ್ತು ನಮಗೆ.
ಪ್ರಿಯಾಂಕಾ ಉಪೇಂದ್ರ ಅವರ ಆಕ್ಟಿಂಗ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಕತೆ?
ಕತೆ ತುಂಬ ಚೆನ್ನಾಗಿದೆ, ನೋಡ್ಬೋದು, ಎಲ್ಲ ಫ್ಯಾಮಿಲಿ ನೋಡ್ಬೋದು, ಏನಂತ ಇದೆ.
ಮೂವಿ?
ತುಂಬ ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯ್ತು? ಕಂಟೆಂಟ್ ಎಲ್ಲ ಹೇಗಿದೆ, ಡೈರೆಕ್ಟ್ ಕತೆ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ನಾರ್ಮಲ್ ಹಾರರ್ ಮೂವಿ ಹೆಂಗೆ ಇಷ್ಟ ಇಷ್ಟ ಆಯ್ತು ಆ್ಯಕ್ಚುಲಿ. ಚೆನ್ನಾಗಿ ನಾನು ಹಾಫಿಂದಾನೇ ನೋಡಿದೆ ಆ್ಯಕ್ಚುಲಿ. ಆಫೀಸಿಂದ ಬರೋಕ್ಕೆ ಲೇಟ್ ಆಯಿತು. Full to full Swaminathan sir ಅವ್ರಿಗಂತಾನೆ ಬಂದಿದ್ದು ಆ್ಯಕ್ಚುಲಿ. ಮೂವಿ ತುಂಬ ಚೆನ್ನಾಗಿತ್ತು.
ಬಸ್ ಇವ.
ಮೂವಿ ಚೆನ್ನಾಗಿದೆ. ಮೇಕಿಂಗ್ ವೈಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಪರವಾಗಿಲ್ಲ ಹಿಡಿದಿಟ್ಟಿದ್ದಾರೆ. ಭಯ ಇದೆ. ಪ್ರಿಯಾಂಕಾ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಸರ್, ನೀವು ನೋಡಿದಾಗ ಭಯ ಆಯ್ತಾ ಸರ್?
ಹಾಂ, ಇದೆ ಸರ್, ಇದೆ.
ಅಂದ್ರೆ ಕತೆ ಎಲ್ಲ ಹೆಂಗ್ ಮಾಡಿದ್ದಾರೆ ಸಾಂಗ್ಸ್?
ಏ, ಹೇಳದ್ನಲ್ಲ.
ಆಗಿರ್ಬೋದು.
ಓವರಾಲ್ ಮೂವಿ ಚೆನ್ನಾಗಿದೆ, ಹಿಡಿದು ಕುಳಿಸಿದ್ದಾರೆ.
ಹೇಗಿದೆ ಸರ್?
ಚೆನ್ನಾಗಿದೆ ಮೂವಿ. ಕನ್ನಡ ಚಿತ್ರರಂಗಕ್ಕೆ ಇನ್ನೊಂದು ಒಳ್ಳೆ ಹಾರರ್ ಸಸ್ಪೆನ್ಸ್ ಮೂವಿಗಳು ಕಡಿಮೆ ಈ ಟೈಮಲ್ಲಿ. ಬರೀ ಎಲ್ಲರೂ ಆ್ಯಕ್ಷನ್ನು, ಮಾಸ್ ಈ ಥರ ಇದು ಮಾಡ್ತಿರ್ತಾರೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಬೇಕಿತ್ತು. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಬಂದಿದೆ. ಕನ್ನಡ ಸಿನಿಮಾನ ಕನ್ನಡದಾಗ ನಾವು ಪ್ರೋತ್ಸಾಹ ಕೊಡಬೇಕು. ಎಲ್ಲ ಸಿನಿಮಾಗಳು ಪ್ರೋತ್ಸಾಹ ಕೊಡ್ತೀವಿ, ಕನ್ನಡ ಸಿನಿಮಾ ಪ್ರೋತ್ಸಾಹ ಕೊಡಿ. ಕನ್ನಡ ಪ್ರೇಕ್ಷಕರು ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸಿನಿಮಾ ಹೆಸರು ಹೇಳಿ.
Kamaruttu two.
Fine, it was very nice, interesting.
Story ಎಲ್ಲ ಅಂದ್ರೆ ನಿಮಗೇನಾದ್ರು ಭಯ ಆಯ್ತಾ ಮೇಡಮ್?
ಇಲ್ಲ, ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು.
ಪ್ರಿಯಾಂಕಾ ಉಪೇಂದ್ರ ಆಕ್ಟಿಂಗ್ ನ ಈ ತರ ಎಕ್ಸ್ಪೆಕ್ಟ್ ಮಾಡಿದ್ರ?
ಸೂಪರ್. ಇಲ್ಲ, ಮಾಡಿರಲಿಲ್ಲ. ಹೂವೇ ಹೂವೇ ಅಂತ ಇವಾಗ ಹೇಳ್ಬಿಟ್ಟು ಬಂದೆ ಅವ್ರಿಗೆ. ಸಿಕ್ಕಿದ್ರು ಅವರು. She was very happy.
Thank you, thank you.
Okay.
ನಮಸ್ಕಾರ, ತುಂಬ ಧನ್ಯವಾದ ಇವತ್ತು ಬಂದಿದ್ದಕ್ಕೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದು ನಿಜವಾಗ್ಲೂ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ನಾವು ಹಾರರ್ ಜಾನರ್ನಲ್ಲಿ ಜಂಪ್ ಸ್ಕೇರ್ಸ್ ನೋಡಿದ್ದೀವಿ, ಅದ್ರ ಜೊತೆಲಿ ನಾವು ಯುನೋ ಕಾಮಿಡಿ ಹಾರರ್ ನೋಡಿದ್ದೀವಿ, ಬಟ್ ಪ್ಯಾರನಾರ್ಮಲ್ ಹಾರರ್ ಅಂತ ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ಖಂಡಿತ ಒಂದು ಆರ್ಟಿಸ್ಟಿಕ್ ಮೂವಿ ಇದು ಅಂತ ಹೇಳ್ಬೋದು. ಎಲ್ಲರದ್ದು ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಖಂಡಿತ ಒಂದು ವಿಭಿನ್ನತೆ ಇದೆ ಸ್ಕ್ರಿಪ್ಟ್ನಲ್ಲಿ, ರೈಟಿಂಗ್ನಲ್ಲಿ ಆ್ಯಂಡ್ ಟೆಕ್ನಿಕಲಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಗ್ರಾಫಿಕ್ಸ್ ಆಗಲಿ, ನೀವೆಲ್ಲರೂ ಮೂವಿ ನೋಡಿದ್ದೀರಾ ನಮ್ಮ ಜೊತೇಲಿ, ಸೊ ನಿಮಗೆ ಹೇಗೆ ಅನಿಸುತ್ತೆ ನೀವೇ ಹೇಳಬೇಕು. ಬಟ್ ನಾನು ಇವತ್ತು ನೋಡಿದಾಗ ನನಗೆ ಹಂಗೆ ಅನಿಸ್ತು, ತುಂಬ ನೀಟಾಗಿ ಮಾಡಿದ್ದಾರೆ ಆ್ಯಂಡ್ ಖಂಡಿತ ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಟೆಕ್ನಿಕಲಿ, ಸೌಂಡಿಂಗ್ ಆಗಲಿ, ಎಲ್ಲದರಲ್ಲಿ ತುಂಬ ಎಫರ್ಟ್ ಪಟ್ಟಿದ್ದಾರೆ. ಅದಕ್ಕೆ ಇಷ್ಟು ದಿವಸ ಆಯಿತು actually. That's why there was this long gap of two three years, and so I hope ಎಲ್ಲರೂ ಈ ಮೂವಿನ ನೋಡಿ ಇಂತಹ ಪ್ರಯತ್ನಗಳನ್ನು ಸಪೋರ್ಟ್ ಮಾಡಬೇಕು. ಆವಾಗ ಇನ್ನೂ ಹೆಚ್ಚಾಗಿ ಒಳ್ಳೆ ಕ್ವಾಲಿಟಿ ಫಿಲ್ಮ್ಸ್ ನಾವು ಮಾಡ್ಬೋದು ಕನ್ನಡದಲ್ಲಿ.
ಕಮರ್ಷಿಯಲಿ ವಯಬಲ್ ಮೂವೀಸ್ ಒಂದು ಕಡೆ ಇರುತ್ತೆ, ಬಟ್ ಹೊಸ ಅಟೆಂಪ್ಟ್ಸ್ನ ನಾವು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಹಾಗೆ ನೀವೆಲ್ಲರೂ ತುಂಬ ನನ್ನ ಎಲ್ಲ ಪ್ರಯತ್ನಗಳು ಸಪೋರ್ಟ್ ಮಾಡಿದ್ದೀರಾ. So thank you so much. ಇವತ್ತು ಬೆಳಗ್ಗೆ ಕೂಡ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, ಮೂವಿ ನೋಡಿ ಇಷ್ಟಪಟ್ಟಿದ್ದೀರಾ. ಸೊ I hope ಈ ವೀಕೆಂಡ್ನ ನೀವೆಲ್ಲರೂ ಬನ್ನಿ, ಫ್ಯಾಮ್ಲಿ ಕುಟುಂಬ ಸಹಿತ ನೋಡಿ and support us. Thank you so much.
ಎಲ್ರಿಗೂ ನಮಸ್ಕಾರ. ಆ, ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ thank you so much. ಮೊದಲನೇ ಖುಷಿ ವಿಷಯ ಏನು ಅಂದರೆ, ಬೆಳಿಗ್ಗೆ ವೀರೇಶ್ ಥಿಯೇಟ್ರಲ್ಲಿ ಹೌಸ್ಫುಲ್ ಆಯಿತು ಶೋ. ಈಗಲೂ ಅಷ್ಟೇ, ನಾವು ಇಲ್ಲಿಗೆ ಬರ್ತಾ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ಸುಮಾರು ಜನ ಬಂದರು ನಮ್ಮ ಜೊತೆ ಸಿನಿಮಾ ನೋಡೋಕ್ಕೆ. ಆ್ಯಂಡ್ ಪ್ರತಿಯೊಬ್ಬರು ರಿಯಾಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲರೂ ಖುಷಿ ಎಲ್ಲ ಎಲ್ಲ ಹೆದರ್ಕೊಂಡು ಹೋದಂಗಿತ್ತು. ಆ್ಯಂಡ್ ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಎಷ್ಟು ಡಿಫ್ರೆಂಟ್ ಇದೆ. ಲೈಕ್ ನಾರ್ಮಲ್ ಸಿನಿಮಾದ ಹೆಂಗೆ ಕಾಣಿಸುತ್ತೆ ಆ ಥರ ಎಲ್ಲ, ತುಂಬ ಒಂದೊಂದು ಕ್ಯಾರೆಕ್ಟರು ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನಾವು ಹೇಳೋದಕ್ಕಿಂತ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮೆಲ್ಲರ ಫೀಡ್ಬ್ಯಾಕ್ಗೋಸ್ಕರ ಕಾಯ್ತಾ ಇರ್ತೀವಿ. ಈ ವೀಕೆಂಡು ದಯವಿಟ್ಟು ವೇಸ್ಟ್ ಮಾಡ್ಕೋಬೇಡಿ, ಕಮರುಟ್ಟು ಸಿನಿಮಾ ನೋಡಿ. Thank you.
ಕೇಳಿಸ್ತಾ ಇಲ್ಲ. ಹಾಂ, ಆ ಥರ ಏನೋ ಹೇಳೋಕ್ಕಾಗಲ್ಲ, ಬಟ್ ಕೆಲವು ಸಂದರ್ಭದಲ್ಲಿ ಹಾಗೆ ಅನಿಸಿದೆ, ಲೈಕ್ ಏನೋ ಒಂದು ಏನೋ ನಡೀತಾ ಇದೆ ಅಥವಾ ಒಂದು ಡಿಫ್ರೆಂಟ್ ಆಗಿದೆ ಎನರ್ಜಿ, ಆ ಥರ ಅನಿಸಿದೆ. ಬಟ್ ಕಾಣಿಸ್ಕೊಂಡಿಲ್ಲ, thank god. But ತುಂಬ ಇನ್ಸಿಡೆನ್ಸಸಲ್ಲಿ ಹಂಗೆ ಅನಿಸಿದೆ ದಟ್ ಏನೋ ಒಂದು ಡಿಫ್ರೆಂಟ್ ಎನರ್ಜಿ ಇದೆ ಅಂತ, ಆ ಥರ ಅನಿಸಿದೆ.
ಪ್ರಕಾರ ನಮ್ಮ ಸಿನಿಮಾದ ಇವ್ರನ್ನ ನಾನು ತೋರಿಸಿರಲಿಲ್ಲ, because ಯಾಕಂತೇಳಿ ಇಡೀ ಸಿನಿಮಾದಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ಇವರು ಪ್ಲೇ ಮಾಡಿದ್ರು. ಸೊ ಹಾಗಾಗಿ ಆ, ನಮ್ಮ ಕರಾವಳಿ ಪ್ರದೇಶದ ಪ್ರತಿಭೆ. ಸೊ ಇವ್ರನ್ನ ಈಗ ಸಿನಿಮಾ ನೋಡಿದ್ಮೇಲೆ ಇವ್ರು ಯಾರು ಅಂತ ಗೊತ್ತಿರುತ್ತೆ. ಹಾಗಾಗಿ ಈಗ ಫಸ್ಟ್ ಟೈಮ್ ಇವರು ನಮ್ಮ ಸಿನಿಮಾ ಪರ್ಫಾರ್ಮೆನ್ಸ್ ವೈಸ್ ಕೂಡ ತುಂಬ ಒಳ್ಳೆ ಎಲ್ಲರೂ ಮೆಚ್ಚುಗೆಯನ್ನು ಗಳಿಸ್ಕೊಂಡಿದ್ದಾರೆ. ಮ- ಮಹೇಶ್ ಅಂತ ಹೇಳಿ ಮಾತಾಡಬೇಕು.
ಆ, ಮೊದಲನೇದಾಗಿ ನಾನು ಪರಮೇಶ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಸ್ಟ್ ಸಿನಿಮಾ ನಾನು ಮಾಮೂಟಿ ಅಂಗಡಿಯಿಂದ ಆ್ಯಸ್ ಎ ಹೀರೋ ಆಗಿ ಮಾಡಿದ್ದೆ. ಅದಾದಮೇಲೆ ಒಂದು ನಾಲ್ಕು ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಒಂದು ನೆಗೆಟಿವ್ ರೋಲನ್ನು ಪ್ಲೇ ಮಾಡಿದ್ದೀನಿ ಇದರಲ್ಲಿ. ಸೊ ಆಡಿಯನ್ಸ್ ಏನಂತಂದರೆ, ಹೊರಗಡೆ ಬಂದ ಮೇಲೆ ಮಾಣಿ ಮಾಣಿ ಅಂತ ಕರೆಯೋಕ್ಕೆ ಶುರು ಮಾಡಿದ್ದಾರೆ. Because ಆ ಕ್ಯಾರೆಕ್ಟರ್ ತುಂಬ ಇಂಪ್ಯಾಕ್ಟ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಸಿನಿಮಾನ ನೋಡಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ. Thank you.
Newcomer.
Centre.
As a newcomer ಇದೇ ನನ್ನ ಡೆಬ್ಯೂ ಸಿನಿಮಾ ಕನ್ನಡದಲ್ಲಿ. ತುಂಬ ವೇಟ್ ಮಾಡಿದ್ವಿ and probably after three years ಆದಮೇಲೆ ಇವತ್ತು ರಿಲೀಸ್ ಆಗ್ತಿದೆ ಮೂವಿ ಅನ್ನೋದು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಬೆಳಗ್ಗೆ ವೀರೇಶ್ ಸಿನಿಮಾಸಲ್ಲಿ ನೋಡಿದಾಗಲೂ ಒಳ್ಳೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಮೂವಿಯಲ್ಲಿ ತುಂಬ ಮೊಮೆಂಟ್ಸ್ ಇದೆ, ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಆ್ಯಂಡ್ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. Thank you.
ನಾವು ನೋಡಿ.
ಹಾಂ, ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ಫಸ್ಟು ನಾನು ಮೊದಲು ಕಮರುಟ್ಟು ಚೆಕ್ ಪೋಸ್ಟ್ ಅಂತ ಮಾಡಿದಾಗ ನಾನು ಕನ್ನಡದಲ್ಲಿ ಪ್ರಪ್ರಥಮ ಪ್ಯಾರಾನಾರ್ಮಲ್ ಸಿನಿಮಾ ಆಗಿ ನಾನು ಮಾಡಿದ್ದೆ. ಆ ಒಂದು ಯಶಸ್ಸು ಇವತ್ತು ಕಮರುಟ್ಟು ಟು ಏನು ಇವತ್ತು ಆಗಸ್ಟ್ ಇಪ್ಪತ್ತೆರಡು ಇವತ್ತು ರಿಲೀಸ್ ಆಗಿದೆ. ಇದೇ ಸಿನಿಮಾ ಪ್ರೀವಿಯಸ್ ಸಿನಿಮಾಗಿಂತನೂ ಇನ್ನೂ ತುಂಬ ಹೆಚ್ಚಿಗೆ ಒತ್ತು ಕೊಟ್ಟು ತುಂಬ ಶ್ರಮ ಹಾಕಿ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಅದು ಯಾಕಂದರೆ ಇವತ್ತು ಮಾರ್ನಿಂಗ್ ಶೋ ಎಲ್ಲರೂ ನೋಡಿದಾಗ ಹೇಳ್ತಾ ಇದ್ರು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಪ್ರೀವಿಯಸ್ ನಾವು ಇನ್ನೂ ಹೋಲಿಕೆನೂ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಯಾಕಂದರೆ ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ಮತ್ತು ಮ್ಯೂಸಿಕಲಿ ಆಗಿರ್ಬೋದು, ಮತ್ತು ಕತೆ ವೈಸ್ ಆಗಿರ್ಬೋದು, ಎಲ್ಲ ತುಂಬ ಮೆಚ್ಕೊಂಡ್ರು. ಆ್ಯಂಡ್ ಇದು ನಾವು ಸಾಕಷ್ಟು ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಏನಕ್ಕಿಂತ ಕತೆ ರೂಪದಲ್ಲಾಗಿರ್ಬೋದು, ಪ್ರೆಸೆಂಟೇಷನ್ ರೂಪದಲ್ಲಾಗಿರ್ಬೋದು, ಒಂದು ಹಾಲಿವುಡ್ ಸ್ಟೈಲ್ ಆಫ್ ಇದರಲ್ಲಿ ನಾವು ನಮ್ಮ ಕನ್ನಡ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದೀವಿ. ಆ್ಯಂಡ್ ಪ್ರೀವಿಯಸ್ ನಾನು ನಾವು ಅನೌನ್ಸ್ ಮಾಡಿದಾಗ ಕೂಡ ಹೇಳಿದ್ದೆ, ನಾವು ಡಬ್ಬಿಂಗ್ ಮಾಡೋದಕ್ಕಿಂತನೂ ನಮ್ಮ ಕನ್ನಡ ಸಿನಿಮಾನ ನಾವು ಬೇರೆ ಸ್ಟೇಟಲ್ಲಿ ಕೂಡ ನಾವು ರಿಲೀಸ್ ಮಾಡೋಣ, ಕನ್ನಡದಲ್ಲೇ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದೆ, ಅದು ತಮಿಳ್ನಾಡಲ್ಲಿ. Because ಏನಂತ ಹೇಳಿದ್ರೆ ಸ್ವಾಮಿ ಅವರು ಏನು ನಮ್ಮ ಸಿನಿಮಾದಲ್ಲಿ ಮಾಡಿದ್ರು, ಅಲ್ಲಿ ಒಂದಷ್ಟು ಧಾರಾವಾಹಿಗಳಲ್ಲಿ ಕೂಡ ಅವರು ಫೇಮಸ್ ಇದ್ರು, ನಮ್ಮ ಸಿನಿಮಾ ಹೀರೋ ಆಗಿತ್ತು. ಹಾಗಾಗಿ ನಾನು ತಮಿಳ್ನಾಡಲ್ಲೂ ಕೂಡ ಮಾಡಿದ್ದೆ. ಇವತ್ತು ಟಿಕೆಟ್ಸ್ ಕೂಡ ತುಂಬ ಚೆನ್ನಾಗೆ ಹೋಗ್ತಾ ಇದೆ ಅಲ್ಲಿ ಜನ. ಇವತ್ತು ನೈಟ್ ಶೋ ಅಂತ ಫಸ್ಟ್ ನಮ್ಗೆ ಸಿಕ್ಕಿದೆ ತಮಿಳ್ನಾಡಲ್ಲಿ, ಬಟ್ ನಾನು ಹೇ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದೀನಿ, ಅಲ್ಲಿ ಕನ್ನಡದಲ್ಲೇ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಪ್ರತಿಯೊಬ್ಬರು ಹೇಳ್ತಾ ಇರೋದು ಇಷ್ಟೇ, ಯಾಕಂತ ಹೇಳಿದ್ರೆ ನಾನು ಫಸ್ಟ್ ನಮ್ಮ ಆಡಿಯನ್ಸೇ ಒಂದು ಸೆಲೆಬ್ರಿಟೀಸ್ ಅಂತ ಅನ್ಕೊಂಡೆ. ಅವ್ರದ್ದು ಮಾರ್ನಿಂಗ್ ಶೋ ಏನಿತ್ತು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ, ಇದರಿಂದ ನಮ್ಗೆ ತುಂಬ ಖುಷಿಯಾಗಿದೆ. ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇನೆ, ಈ ಥರದ್ದು ಒಂದು ಪ್ರಯತ್ನ ಮತ್ತೆ ಒಂದು ಸೈಂಟಿಫಿಕಲ್ ಈ ಥರದ್ದೊಂದು ಸಿನಿಮಾ ಅಂದ್ರೆ ರೇರ್ ಸಬ್ಜೆಕ್ಟ್ಗಳು ಈ ಥರದ್ದು ಬರುವಂಥದ್ದು. ಈ ಇಡೀ ಸಿನಿಮಾದಲ್ಲೇ ಮೇಡಮ್ ಕಾಣಿಸ್ಕೊಂಡ್ರು ಅಂಥದ್ದು. ಯಾಕಂತ ಹೇಳಿದ್ರೆ ಮೇಡಮ್ಗೂ ಕೂಡ ಅವ್ರ ಕತೆ ಕೇಳಿದಾಗ ಹೇಳಿದ್ದೆ, ಈ ಎಲ್ಲ ಈ ಹಿಂದೆ ನೀವೇನಿದ್ರಿ ಮೇಡಮ್, ಇದಕ್ಕಿಂತ ತುಂಬಾ ಚೆನ್ನಾಗಿ ಈ ಸಿನಿಮಾದಲ್ಲಿ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ನಾನು ಇವತ್ತು ಯಾಕಂತ ಹೇಳಿದ್ರೆ ಮೇಡಮ್ ಆಚೆ ಕಡೆ ಬಂದ್ಮೇಲೆ ಅವ್ರು ಹೇಳಿದ್ದೆ, ನೀವೇನು ಹೇಳಿದ್ರಿ ಆ ಮಾತನ್ನ ನಡ್ಕೊಂಡಿದ್ದೀರಾ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಈ ನಮ್ಮ ಕಮರುಟ್ಟು ಟು ಸಿನಿಮಾ ನೋಡಿ ಮತ್ತೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತೀನಿ.